ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ವೊಡು ದೋಸೆ, ಬನ್ ದೋಸೆ ಅಂತಾರೆ. ಈ ಕೆಲವೊಂದು ಪ್ರಾಂತ್ಯದಲ್ಲಿ ಒಂದೊಂದು ಥರ ಹೇಳ್ತಾರೆ. ಇದು ಮಣ್ಣಿನ ಹೆಂಚಲ್ಲಿ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಹೇಗೆ ಅಂದರೆ ನೋಡಿ, ನಾನು ಅಕ್ಕಿನ ಚೆನ್ನಾಗಿ ತೊಳೆದು ರಾತ್ರಿ ಇಡೀ ನೆನೆಸಿಟ್ಕೊಳ್ಬೇಕು. ನೀವು ಊಟದ ಅಕ್ಕಿ ಆದರೂ ಆಗುತ್ತೆ, ದೋಸೆ ಅಕ್ಕಿ ಆದರೂ ಆಗುತ್ತೆ, ರೇಷನ್ ಅಕ್ಕಿ ಯಾವುದಾದ್ರೂ ಸರಿ. ನೆನೆಸಿಟ್ಕೊಂಡಿದ್ದೀನಿ ನಾನು ಇದನ್ನು. ಬೆಳಗ್ಗೆ ಎದ್ದು ನೋಡಿ, ತೆಂಗಿನಕಾಯಿನೂ ಅಕ್ಕಿ ನೆನೆಸ್ಕೊಂಡಿರೋ ಅಕ್ಕಿನ ಚೆನ್ನಾಗಿ ರುಬ್ಕೊಳ್ಬೇಕು. ನೈಸಾಗೋ ಥರ ರುಬ್ಕೊಳ್ಬೇಕು. ಎಷ್ಟು ಸಾಧ್ಯ ನೈಸಾಗುತ್ತೆ ಅಷ್ಟು ರುಬ್ಕೊಳ್ಬೇಕು. ಇದ್ರ ಜೊತೇಲಿ ಸ್ವಲ್ಪ ಅನ್ನ ಹಾಕ್ಕೊಂಡ್ರಾಗತ್ತೆ. ಈ ಕೆಂಪು ಕುಸ್ಲಕ್ಕಿನೋ ಕಡಲೆಪುರಿನೋ ಏನಾದರೂ ಒಂದು ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳೋದು. ನೋಡಿ, ಇದು ಮಣ್ಣಿಂದು ತವ, ತುಂಬ ಚೆನ್ನಾಗಿರುತ್ತೆ. ಈ ಮಣ್ಣು ಇದರಲ್ಲೇ ಮಾಡಬೇಕಿದು, ಬೇರೆದ್ರಲ್ಲಿ ಚೆನ್ನಾಗಿರಲ್ಲ. ಈ ನಾನ್ ಸ್ಟಿಕ್ ಆಗಲಿ ಕಬ್ಬಣದಲ್ಲಾಗಲಿ ಚೆನ್ನಾಗಿರಲ್ಲ, ಮಣ್ಣಿಂದ್ರಲ್ಲೇ ತುಂಬ ಚೆನ್ನಾಗಿ ಬರುತ್ತೆ. ಈ ಕೇರಳದ ಕಡೆ ಮತ್ತು ಉಡುಪಿ ಕಡೆ ಜಾಸ್ತಿ ಇದು ಮಾಡೋದು. ನೋಡಿ, ಸೌಂಡ್ ನೋಡಿ ಹೇಗೆ ಬರ್ತಾ ಇದೆ. ಇದು ಮಣ್ಣು ಆದರೆ ತುಂಬ ಹುಷಾರಾಗಿ ನೋಡ್ಕೊಬೇಕು. ತೊಳಿಬೇಕಾದ್ರೆ ಏನಾರು ಕೈ ಜಾರ್ತು ಅಂದರೆ ಡಮ್ಕಿ ಡಮಾರ್ ಅನ್ನತ್ತೆ. ನೋಡಿ, ತೆಂಗಿನಕಾಯಿ ಇದರಲ್ಲಿ ತುರಿದೆ ನಾನು, ಎಷ್ಟು ಚೆನ್ನಾಗಾಯಿತು ನೋಡಿ. ಇಷ್ಟು ಹದ ಇದ್ದರೆ ಸಾಕು ಹಿಟ್ಟು. ನೋಡಿ, ಕಾದಿದೆ.
ಕೊಬ್ಬರಿ ಎಣ್ಣೆ ಹಾಕಿದೆ.
ಸ್ವಲ್ಪ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಆಮೇಲೆ ಹೇಳ್ತೀನಿ.
ಇಂಥದಕ್ಕೆಲ್ಲ ನಾವು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು.
ನೋಡಿ, ಹೇಳ್ತಾ ಇದ್ದೀನಿ.
ಕೊಬ್ಬರಿ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಅಗಲ ಮಾಡಬಾರ್ದು. ಒಂದು ಒಂದೂವರೆ ಸೌಟು ಹಾಕ್ಬಿಟ್ಟು ಸುಮ್ಮನೆ ಹಾಕ್ಬಿಟ್ಟು ಹಾಗೆ ಮುಚ್ಚಿಟ್ಬಿಡಬೇಕು. ಇದು ನಾವು ಬೇರೆ ದೋಸೆ ಎಲ್ಲ ಅಗಲ ಮಾಡ್ತೀವಲ್ಲ, ಉದ್ದಿನ ದೋಸೆ, ಆ ಥರ ಎಲ್ಲ ಮಾಡಬಾರ್ದು. ನೋಡಿ, ಸುಮ್ಮನೆ ಹಿಂಗೆ ಹಾಕಬೇಕು, ಮುಚ್ಚಿಡಬೇಕು ಅಷ್ಟೇ. ಮೇಲೊಂದು ಸ್ವಲ್ಪ ಎಣ್ಣೆ ಹೌದು ಅಲ್ವೋ ಅಂತ ಹಾಕೋದು.
ಒಂಥರ ಚೆನ್ನಾಗಿದೆ.
ಕೊಬ್ಬರಿ ಎಣ್ಣೆ ಅಲ್ವಾ, ಏನು ಫ್ಯಾಟ್ ಇರಲ್ಲ, ಡಯಟ್ಗೂ ಬರುತ್ತೆ ಕೊಬ್ಬರಿ ಎಣ್ಣೆ.
ಸೈಡಲ್ಲಿರುತ್ತೆ. ಫಸ್ಟ್ ಎಣ್ಣೆ ಹಾಕಿರ್ತೀನಲ್ಲ.
ನೋಡಿ, ಇದನ್ನು ಮುಚ್ಚಿಡೋದು. ನೋಡಿ, ಕೊಬ್ಬರಿ ಎಣ್ಣೆ ನೋಡಿ ಎಷ್ಟು ತಿಳಿಯಾಗಿ ಎಷ್ಟು ಚೆನ್ನಾಗಿದೆ. ಅದು ಫ್ರೆಶ್ಶು ನಮ್ಮ ಊರಿಂದ ತರ್ತೀವಲ್ವ, ಅದು ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ.
ಲೇಟ ಇನ್ನೂ.
ಇದು ಒಂದು ಮಿಲ್ಲಿದೆ, ಆ ಮಿಲ್ಲಲ್ಲಿ ತುಂಬ ಚೆನ್ನಾಗಿರೋದು ಸಿಗುತ್ತೆ ನಮಗೆ ಕೊಬ್ಬರಿ ಎಣ್ಣೆ. ನೋಡಿ, ಇದು ತವ ತುಂಬ ಚೆನ್ನಾಗಿ ಪಳಗ್ಬಿಟ್ಟಿದೆ. ಮಾಡಿ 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 ಒಂಚೂರು ಅಂಟಿಲ್ಲ ನೋಡಿ ಕೆಳಗೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ. ನೋಡಿ, ನೋಡ್ತಾ ಇದ್ರೇ ಖುಷಿಯಾಗುತ್ತೆ. ಮತ್ತು ಇದು ತುಂಬ ಸ್ಪಾಂಜಿ ಸ್ಪಾಂಜಿ ಥರ ಇರುತ್ತೆ, ಕಣ್ ಕಣ್ಣಿರುತ್ತೆ ದೋಸೆ ತಿನ್ನೋಕ್ಕೂ. ಇದಕ್ಕೆ ಚಟ್ನಿ ಮಾಡ್ಕೊಳ್ತಾರೆ, ಆದರೆ ನಾವೇನು ಮಾಡ್ಕೊಳ್ಳಲ್ಲ, ಹಾಗೆ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಅಲ್ಲಿ ನೋಡಿ ಹೇಗೆ ತೂತು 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 ಬಂದಿದೆ ನೋಡಿ. ನೋಡಿ, ಸೀದು ಇಲ್ಲ ಏನಿಲ್ಲ, ಹದವಾಗಿ ಬೆಂದಿದೆ ನೋಡಿ ದೋಸೆ. ಅದು ನಮ್ಮ ಅತ್ತಿಗೆ ಮಾಡ್ತಿರೋದು. ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೆ. ನಮ್ಮ ಅತ್ತಿಗೆ ನಮ್ಮ ಮನೇಲಿ ಆ ಥರ ಹೆಂಚಿಲ್ಲ, ಹಾಗಾಗಿ ನಾನು ಬಂದಾಗ ಪಾಪ ನನಗಿಷ್ಟ ಅಂಥೇಳಿ ಮಾಡಿಕೊಡ್ತಾಳೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಬ್ಬರು 4-5 ದೋಸೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಡೋದು ಅಷ್ಟೇ. ಹುಳಿ ಬರಬೇಕು, ಒಂದಿನ ಎಲ್ಲ ಬಿಡಬೇಕು, ಆ ಥರ ಎಲ್ಲ ಏನೂ ಇಲ್ಲ ಇದಕ್ಕೆ.